ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶಿಕ್ಷಕರೇ, ನಿನ್ನೆ ದಿನದ ವಿಡಿಯೋದಲ್ಲಿ ನಾನು ವಿದ್ಯಾಪ್ರವೇಶ ಕಾರ್ಯಕ್ರಮನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಈ ದಿನದ ವಿಡಿಯೋದಲ್ಲಿ ನಾನು ವಿದ್ಯಾಪ್ರವೇಶ ಮತ್ತು ನಲಿಕಲಿ ವೇಳಾಪಟ್ಟಿಯನ್ನು ಯಾವ ರೀತಿ ತಯಾರಿಸ್ಕೋಬೇಕು, ಹಾಗೆ ಹೇಗೆ ನಿರ್ವಹಣೆ ಮಾಡಬೇಕು, ಜೊತೆಗೆ ಎರಡು ಮತ್ತು ಮೂರನೇ ತರಗತಿಗಳಿಗೆ, ಯಾಕೆಂದರೆ ಒಂದನೇ ತರಗತಿಗೆ ವಿದ್ಯಾಪ್ರವೇಶ ಕಾರ್ಯಕ್ರಮ ನಡೆಸ್ತಾ ಇರ್ತೀವಿ. ಸೊ ಎರಡನೇ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಸೇತುಬಂಧ ಕಾರ್ಯಕ್ರಮನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ವಿದ್ಯಾಪ್ರವೇಶ ವೇಳಾಪಟ್ಟಿಯನ್ನು ಯಾವ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು ಅನ್ನೋದು ಇಲ್ಲಿ ನೋಡ್ತಾ ಇದ್ದೀರಾ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಕಳೆದ ಸಾಲಿನಲ್ಲಿ ನಾವು ಯಾವ ರೀತಿ ನಿರ್ವಹಣೆ ಮಾಡ್ತಿದ್ವೋ ಈ ಸಾಲಿನಲ್ಲಿ ಕೂಡ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಯಾವುದೇ ಬದಲಾವಣೆಗಳು ಇರೋದಿಲ್ಲ. ಸೊ ಕಳೆದ ಸಾಲಿನಂತೆ ಈಗಲೂ ಕೂಡ ಒಟ್ಟು ಎಂಟು ಅವಧಿಗಳಲ್ಲಿ ವಿದ್ಯಾಪ್ರವೇಶ ಕಾರ್ಯಕ್ರಮ ನಡೀತಾ ಹೋಗುತ್ತೆ. ಸೊ ಆ ಎಂಟು ಅವಧಿಗಳು ಯಾವುದ್ಯಾವುದು ಅಂತ ನಿಮಗೆಲ್ರಿಗೂ ಪರಿಚಯ ಇದೆ, ಮತ್ತೊಮ್ಮೆ ನೋಡ್ಕೊತಾ ಹೋಗೋಣ. ಈ ಒಂದನೇ ತರಗತಿಗೆ ವಿದ್ಯಾಪ್ರವೇಶವನ್ನು ನಲವತ್ತು ದಿನಗಳ ನಲವತ್ತು ದಿನಗಳವರೆಗೆ ನಿರ್ವಹಣೆ ಮಾಡ್ತೀವಿ. ಸೊ ನಲವತ್ತು ದಿನಗಳವರೆಗೆ ಈ ಒಂದು ವೇಳಾಪಟ್ಟಿಯ ಪ್ರಕಾರ ನಾವು ತರಗತಿ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇದು ಒಂದನೇ ತರಗತಿಗೆ ಮಾತ್ರ. ಅದ್ರ ಜೊತೆಗೆ ಎರಡು ಮತ್ತು ಮೂರನೇ ತರಗತಿಗೆ ನಲಿಕಲಿ ವೇಳಾಪಟ್ಟಿಯನ್ನು ನಾವು ತಯಾರಿಸ್ಕೊಳ್ಬೇಕಾಗತ್ತೆ. ಈಗ ಮೊದಲನೇ ಅವಧಿ ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಕಾಮನ್ ಆಗಿ ಎಲ್ಲ ತರಗತಿಗಳಿಗೂ ಕೂಡ ಹತ್ತು ಹತ್ತರವರೆಗೆ ಪ್ರಾರ್ಥನೆ ಇರ್ಬೋದು, ಕ್ಷೀರಭಾಗ್ಯ ಯೋಜನೆ ಇರ್ಬೋದು, ಅವುಗಳ ಅನುಷ್ಠಾನ ಇರುತ್ತೆ. ಅದಾದ ನಂತರ ಮೊದಲನೇ ಅವಧಿ ಎಲ್ರಿಗೂ ಹತ್ತು ಹತ್ತರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹತ್ತು ಹತ್ತರಿಂದ ಹತ್ತು ಐವತ್ತಕ್ಕೆ ನಲವತ್ತು ನಿಮಿಷಗಳಲ್ಲಿ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇದು ಸೋಮವಾರದಿಂದ ಶುಕ್ರವಾರದವರೆಗೆ, ಸೋಮವಾರದಿಂದ ಶುಕ್ರವಾರದವರೆಗೆ ಮೊದಲನೇ ಅವಧಿ ಯಾವಾಗಲೂ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಅವಧಿ ಆಗಿರುತ್ತದೆ. ಇನ್ನು ಎರಡನೇ ಅವಧಿ ಹತ್ತು ಐವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಇರುತ್ತೆ. ಸೊ ಈ ಅವಧಿ ಈ ಅವಧಿಯ ಹೆಸರು ನನ್ನ ಸಮಯ. ಈ ಅದೇ ರೀತಿ ಸೋಮವಾರದಿಂದ ಶುಕ್ರವಾರದವರೆಗೂ ಎರಡನೇ ಅವಧಿ ಯಾವಾಗಲೂ ನನ್ನ ಸಮಯದ ಅವಧಿನೇ ಆಗಿರುತ್ತೆ. ಇನ್ನು ಹನ್ನೊಂದು ಮೂವತ್ತರಿಂದ ಹನ್ನೊಂದು ನಲವತ್ತರವರೆಗೆ ಅಲ್ಪ ವಿರಾಮ ಇರುತ್ತದೆ ಪ್ರತಿದಿನ. ಮೂರನೇ ಅವಧಿ ಬಂದು ಹನ್ನೊಂದು ನಲವತ್ತರಿಂದ ಹನ್ನೆರಡು ಇಪ್ಪತ್ತರವರೆಗೆ, ಇದು ಕೂಡ ನಲವತ್ತು ನಿಮಿಷಗಳ ಅವಧಿ. ಸೊ ಬುನಾದಿ ಸಂಖ್ಯಾಜ್ಞಾನದ ಅವಧಿ. ಇದೆಲ್ಲವೂ ಕೂಡ ಸೋಮವಾರದಿಂದ ಶುಕ್ರವಾರದವರೆಗೆ ಮಾತ್ರ ನಡೆಯುತ್ತೆ. ಇನ್ನು ನಾಲ್ಕನೇ ಅವಧಿ ಬಂದು ಹನ್ನೆರಡು ಇಪ್ಪತ್ತರಿಂದ ಒಂದು ಗಂಟೆವರೆಗೂ ಇರುತ್ತೆ. ಇದು ಕೂಡ ನಲವತ್ತು ನಿಮಿಷದ ಅವಧಿ. ಸೃಜನಶೀಲ ಕಲೆ ಅಂಥೇಳಿ ನಾಲ್ಕನೇ ಅವಧಿ ಇರುತ್ತೆ. ಇಲ್ಲಿ ಶಿಕ್ಷಕರೇ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನದ ಅವಧಿ. ಇದು ನಿಮಗೆ ಗೊತ್ತಿರೋ ಹಾಗೆ ಬು ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಗಣಿತದ ಅವಧಿ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು ಇಲ್ಲಿ ನಡೀತಾ ಹೋಗ್ತವೆ. ಜೊತೆಗೆ ಪರಿಸರ ಅಧ್ಯಯನ, ಆರೋಗ್ಯ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂಥ ಕೆಲವು ಚಟುವಟಿಕೆಗಳು ಕೂಡ ಈ ಅವಧಿಯಲ್ಲಿ ನಡೀತಾ ಹೋಗ್ತವೆ.
ಯಾಕೆಂದರೆ ಅಲ್ಲಿ ಗಣಿತ ಮತ್ತು ಆರೋಗ್ಯ ಪರ ಮತ್ತು ಪರಿಸರವನ್ನು ಇನ್ಬಿಲ್ಟ್ ಮಾಡಲಾಗಿದೆ. ಹಾಗಾಗಿ ಅಲ್ಲಿ ಎರಡೂ ಚಟುವಟಿಕೆಗಳು ನಡೀತಾ ಹೋಗ್ತವೆ. ಅಲ್ಲಿ ಐ ಎಲ್ಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ಈ ಒಂದು ಅವಧಿಯಲ್ಲಿ ನಡೀತಾ ಹೋಗ್ತವೆ. ಅಂದರೆ ಗಣಿತ ಅಭ್ಯಾಸ ಪುಸ್ತಕದ ಮೊದಲ ಒಂದರಿಂದ ಇಪ್ಪತ್ತನೇ ಪುಟಗಳಲ್ಲಿ ಬರುವಂಥ ಚಟುವಟಿಕೆ ಹಾಳೆಗಳನ್ನು ಈ ಅವಧಿಯಲ್ಲಿ ಆಯಾ ಒಂದು ಟೈಮ್ ಟೇಬಲ್ ಪ್ರಕಾರ ಏನು ಅಲ್ಲಿ ಯಾವ ದಿನ ಯಾವ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕು ಅಂತ ಇರುತ್ತೋ ಆ ಆ ಒಂದು ಚಟುವಟಿಕೆ ಹಾಳೆಗಳನ್ನು ಈ ಅವಧಿಯಲ್ಲಿನೇ ನಾವು ನಿರ್ವಹಣೆ ಮಾಡಬೇಕಾಗಿರುತ್ತೆ. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ, ಇದು ಆರೋಗ್ಯ ಮತ್ತು ಪರಿಸರದ ಅವಧಿ ಅಂತ ನಾವು ಹೇಳ್ಬೋದು. ಇಲ್ಲಿ ಎಚ್ ಡಬ್ಲ್ಯೂಗೆ ಸಂಬಂಧಪಟ್ಟಂತಹ ಚಟುವಟಿಕೆ ಹಾಳೆಗಳೇನಿದೆಯೋ ಆ ಹಾಳೆಗಳನ್ನು ನಾವು ಈ ಅವಧಿಗಳಲ್ಲಿ ನಿಗದಿಪಡಿಸಿದ ದಿನಗಳಂದು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಒಂದರಿಂದ ಒಂದು ನಲವತ್ತರ ನಲವತ್ತರವರೆಗೆ ಭೋಜನ ವಿರಾಮ ಇರುತ್ತದೆ. ಮತ್ತು ಮಧ್ಯಾಹ್ನದ ಬಿಸಿ ಊಟದ ಅವಧಿ ಇರುತ್ತೆ. ಇದಾದ ನಂತರ ಮಧ್ಯಾಹ್ನದ ಮೊದಲನೇ ಅವಧಿ ಅಂದರೆ ಐದನೇ ಅವಧಿ ಒಂದು ನಲವತ್ತರಿಂದ ಇಲ್ಲಿ ಎರಡು ಇಪ್ಪತ್ತು ಅಂತ ಆಗಿದೆ. ಇದನ್ನು ನೀವು ಬದಲಾಯಿಸ್ಕೋಬೇಕಾಗತ್ತೆ. ಯಾಕೆಂದರೆ ಐದನೇ ಅವಧಿ ಭಾಷಾಭಿವೃದ್ಧಿ ಅವಧಿ ಅರವತ್ತು ನಿಮಿಷಗಳವರೆಗೆ ನಡೆಯುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ನಲವತ್ತರಿಂದ ಎರಡು ಮೂವತ್ತರವರೆಗೆ ಈ ಒಂದು ಭಾಷಾಭಿವೃದ್ಧಿ ಅವಧಿ ನಡೆಯುತ್ತೆ. ಯಾಕೆಂದರೆ ಅರವತ್ತು ನಿಮಿಷಗಳಿಗೆ ಇದನ್ನು ನಿಗದಿಪಡಿಸಲಾಗಿದೆ. ಇದು ಭಾಷಾಭಿವೃದ್ಧಿ ಅಂದರೆ ಹೆಸರೇ ಹೇಳೋ ಹಾಗೆ ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು, ಅಂದರೆ ಇ ಸಿಗೆ ಸಂಬಂಧಪಟ್ಟಂಥ ಚಟುವಟಿಕೆ ಹಾಳೆಗಳು ಇಲ್ಲಿ ನಿರ್ವಹಣೆ ಮಾಡಲಾಗುತ್ತೆ. ಇನ್ನು ಆರನೇ ಅವಧಿ ಬಂದು ಎರಡು ಮೂವತ್ತರಿಂದ ಮೂರು ಹತ್ತರವರೆಗೆ ಇರುತ್ತೆ. ಸೊ ಇದು ಹೊರಾಂಗಣ ಆಟದ ಅವಧಿಯಾಗಿರುತ್ತೆ ಸೋಮವಾರದಿಂದ ಶುಕ್ರವಾರದವರೆಗೆ. ಇನ್ನು ಮೂರು ಹತ್ತರಿಂದ ಮೂರು ಇಪ್ಪತ್ತರವರೆಗೆ ಅಲ್ಪ ವಿರಾಮ ಇರುತ್ತದೆ. ಇನ್ನು ನೆಕ್ಸ್ಟ್ ಏಳನೇ ಅವಧಿ ಬಂದು ಮೂರು ಇಪ್ಪತ್ತರಿಂದ ಇಲ್ಲಿ ಮೂರು ಐವತ್ತಲ್ಲ ನಾಲ್ಕು ಗಂಟೆವರೆಗೆ, ಮೂರು ಇಪ್ಪತ್ತರಿಂದ ನಾಲ್ಕು ಗಂಟೆವರೆಗೆ ಅಂದರೆ ನಲವತ್ತು ನಿಮಿಷಗಳ ಅವಧಿ ಕಥಾ ಸಮಯದ ಅವಧಿಯಾಗಿರುತ್ತದೆ. ಇನ್ನು ನಾಲ್ಕರಿಂದ ಇಲ್ಲಿ ಇಪ್ಪತ್ತು ನಿಮಿಷ ಕೊನೆಯ ಅವಧಿ ಇಪ್ಪತ್ತು ನಿಮಿಷದ ಅವಧಿಯಾಗಿರುತ್ತೆ. ಅದು ಮತ್ತೆ ಸಿಗೋಣ ಅವಧಿ ಇದೆಯಲ್ಲ, ಇದು ಇಪ್ಪತ್ತು ನಿಮಿಷದ ಅವಧಿ. ಇಲ್ಲಿ ಕೊನೆಯಲ್ಲಿಗೆ ನಾಲ್ಕು ಗಂಟೆಯಿಂದ ನೀವು ನಾಲ್ಕು ಇಪ್ಪತ್ತರವರೆಗೂ ತೊಗೋಬೋದು. ಇನ್ನು ಹತ್ತು ನಿಮಿಷದಲ್ಲಿ ಏನೆಲ್ಲ ಚಟುವಟಿಕೆಗಳು ಮಾಡಿಸಿರ್ತೀರೋ ಆ ವಸ್ತುಗಳನ್ನು ತೆಗೆದಿಡಲಿಕ್ಕೆ ಅಥವಾ ದಿನಚರಿ ಬರೀಲಿಕ್ಕೆ ನೀವು ಅಲ್ಲಿ ಬಳಸ್ಕೋಬೋದಾಗಿರುತ್ತದೆ. ಒಟ್ಟು ನಾಲ್ಕರ ನಾಲ್ಕು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಕೊನೆಯ ಅವಧಿಯನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೇಕಾಗತ್ತೆ. ಇದು ಸೋಮವಾರದಿಂದ ಶುಕ್ರವಾರದವರೆಗೂ ಯಥಾವತ್ತಾಗಿ ನಡೀತಾ ಹೋಗುತ್ತೆ. ಅಕಸ್ಮಾತ್ ಮಧ್ಯದಲ್ಲಿ ರಜೆ ಬಂತು, ಈಗ ಬುಧವಾರ ರಜೆ ಬಂತು ಅಂದರೆ ಆ ದಿನದಲ್ಲಿ ಏನು ವಿದ್ಯಾಪ್ರವೇಶ ಚಟುವಟಿಕೆಗಳಿರ್ತವೋ ಅವುಗಳನ್ನು ನಿರ್ವಹಣೆ ಮಾಡುವಂತಿಲ್ಲ. ಅಂದರೆ ಅದನ್ನು ಆ ದಿನದನ್ನು ಕೈ ಬಿಡ್ಬೋದು. ಅಕಸ್ಮಾತ್ ಈ ಮಾರನೇ ದಿನ ನೀವು ಶಾಲೆಗೆ ಬಂದಂಥ ಸಂದರ್ಭದಲ್ಲಿ ನಿಮಗೆ ಸಮಯ ಲಭ್ಯವಿದ್ದಲ್ಲಿ ಹಿಂದಿನ ದಿನದಲ್ಲಿ ಏನಾದರೂ ಚಟುವಟಿಕೆಗಳು ಉತ್ತಮವಾಗಿತ್ತು ಅಂತ ಅನಿಸಿದ್ರೆ ನೀವು ಆ ಚಟುವಟಿಕೆಗಳನ್ನ ಬೇಕಾದರೆ ಮಕ್ಕಳಿಗೆ ಸಮಯ ಇದ್ದರೆ ನೀವು ಅಲ್ಲಿ ಏನು ಮಾಡ್ಬೋದು, ಮಾಡ್ಕೋಬೋದು ಹಿಂದಿನ ಚಟ ಹಿಂದಿನ ದಿನದ ಚಟುವಟಿಕೆಗಳನ್ನು. ಇಲ್ಲಾಂದರೆ ಆ ಚಟುವಟಿಕೆಗಳನ್ನು ನಡೆಸುವಂಥ ಅವಶ್ಯಕತೆ ಇರೋದಿಲ್ಲ. ಅಂದರೆ ರಜಾ ಅವಧಿಯಲ್ಲಿ ಬರುವಂತಹ ಚಟುವಟಿಕೆಗಳನ್ನ ಮಾಡಿಸುವಂಥ ಅಗತ್ಯ ಇಲ್ಲ, ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಇನ್ನು ಶನಿವಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಶನಿವಾರದಲ್ಲಿ ನಿಮಗೆಲ್ರಿಗೂ ಗೊತ್ತೇ ಇದೆ, ಶನಿವಾರದಲ್ಲಿ ಪ್ರತಿಬಿಂಬ ಮತ್ತು ನನ್ನ ಸಾಧನೆ, ನಾನು ನಿನ್ನೆ ದಾಖಲೆಗಳನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿದೆ. ಆ ಪ್ರತಿಬಿಂಬ ಮತ್ತು ನನ್ನ ಸಾಧನೆಯಲ್ಲಿ ಕೆಲವೊಂದು ಅಂದರೆ ಇಡೀ ವಾರದಲ್ಲಿ ಇನ್ನು ಸೋಮವಾರದಿಂದ ಶನಿ ಶುಕ್ರವಾರದವರೆಗೂ ಏನೇನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿರ್ತೀವಿ, ಆ ಚಟುವಟಿಕೆಗಳನ್ನು ಮ ಆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳ ಪಾಲ್ಗೊಳ್ಳುವಿಕೆ ಹೇಗಿದೆ, ಅಥವಾ ನಾನು ನಿರ್ವಹಣೆ ಮಾಡ್ತಿರುವಂಥ ಚಟುವಟಿಕೆಗಳು ಉತ್ತಮವಾಗಿದೆಯೇ, ಅಥವಾ ಅದನ್ನು ಉತ್ತಮಪಡಿಸಲಿಕ್ಕೆ ಏನಾದರೂ ಬೇರೆ ಹೊಸ ಯೋಜನೆಗಳನ್ನು ನಾನು ಹಾಕೋಬೋದಾ, ಅಥವಾ ಅದಕ್ಕೆ ರಿಲೇಟೆಡ್ ಆಗಿ ಏನಾದರೂ ಚಟುವಟಿಕೆಗಳನ್ನು ನೀಡ್ಬೋದಾ ಎಂಬುದರ ಬಗ್ಗೆ ನಾವೇನು ಮಾಡಬೇಕಾಗತ್ತೆ. ಮತ್ತು ಮಕ್ಕಳ ಒಂದು ಭಾಗವಹಿಸುವಿಕೆ ಹೇಗಿದೆ, ಒಂದನೇ ದಿನದಿಂದ ಐದನೇ ದಿನದವರೆಗೂ ಕೂಡ ಮಗುವಿನ ಭಾಗವಹಿಸುವಿಕೆ ಭಾಗವಹಿಸುವಿಕೆಯಲ್ಲಿ ಏನಾದರೂ ಬದಲಾವಣೆ ಆಗ್ತಿದೆಯಾ, ಇವುಗಳೆಲ್ಲವನ್ನು ಕೂಡ ಎಲ್ಲ ಮಕ್ಕಳ ಒಂದು ಅವಲೋಕನವನ್ನು ಮಾಡೋದ್ರ ಮೂಲಕ ನಾವೇನು ಮಾಡಬೇಕಾಗತ್ತೆ, ಶನಿವಾರದ ದಿನದಲ್ಲಿ ಪೂರ್ತಿಯಾಗಿ ಇಡೀ ಒಂದು ವಾರದ ಒಂದು ಅವಧಿಯಲ್ಲಿ ನಡೆದಂಥ ಚಟುವಟಿಕೆಗಳನ್ನು ಪೂರ್ಣ ಅವಲೋಕನ ಮಾಡಬೇಕಾಗತ್ತೆ. ಸೊ ಆ ದಿನದಲ್ಲಿ ಈ ಎಂಟು ಅವಧಿಗಳು ಇರೋದಿಲ್ಲ. ಸೊ ಈ ರೀತಿಯಲ್ಲಿ ನಾವು ವಿದ್ಯಾಪ್ರವೇಶ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡ್ತಾ ಹೋಗ್ತೀವಿ. ಇನ್ನು ನಲಿಕಲಿಗೆ ಸಂಬಂಧಪಟ್ಟಂತೆ ಈಗ ಇಲ್ಲಿ ಒಂದನೇ ತರಗತಿ ಮಕ್ಕಳು ವಿದ್ಯಾಪ್ರವೇಶದಲ್ಲಿ ಎಂಟು ಅವಧಿಗಳಲ್ಲಿ ಮೂವ್ ಆಗ್ತಾ ಹೋಗ್ತಾರೆ. ಎಂಟು ಅವಧಿಗಳಲ್ಲಿ ಚಟುವಟಿಕೆಗಳನ್ನು ಬೇರೆ ಬೇರೆಯಾಗಿ ನಿರ್ವಹಣೆ ಮಾಡ್ತಾ ಹೋಗ್ತಾರೆ. ಅದಕ್ಕೆ ನಾವು ಸೂಕ್ತ ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ಆದಷ್ಟು ನಾವು ಒಂದನೇ ತರಗತಿ ಮಕ್ಕಳ ಜೊತೆಯಲ್ಲೇ ಇರಬೇಕಾಗತ್ತೆ. ಯಾಕೆಂದರೆ ಮಕ್ಕಳಿಗೆ ವಾತಾವರಣ ಹೊಸದಾಗಿರುತ್ತೆ, ಕಲಿಕೆ ಹೊಸದಾಗಿರುತ್ತೆ. ಹಾಗಾಗಿ ಹೆಚ್ಚು ಕಾಲವನ್ನು ನಾವು ಮಕ್ಕಳ ಹತ್ರ ಕಳೀಬೇಕಾಗತ್ತೆ ಒಂದನೇ ತರಗತಿ ಮಕ್ಕಳ ಹತ್ರ. ಅದೇ ಸಂದರ್ಭದಲ್ಲಿ ಎರಡನೇ ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಸೇತುಬಂಧ ಚಟುವಟಿಕೆಗಳನ್ನು ಕೂಡ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಸೊ ಅವರಿಗೆ ನಲಿಕಲಿಯ ಒಂದು ವೇಳಾಪಟ್ಟಿಯನ್ನು ಅನುಸರಿಸಿ ನಾವು ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇಲ್ಲಿ ನಮಗೆ ನಲಿಕಲಿ ಮಕ್ಕಳಿಗೆ ಎಂಬತ್ತು ನಿಮಿಷಗಳ ಅವಧಿಯಲ್ಲಿ ಒಂದೊಂದು ಅವಧಿ ಇರುತ್ತೆ. ಅಂದರೆ ನಾಲ್ಕು ಅವಧಿ ಇರುತ್ತೆ. ನಾಲ್ಕು ಅವಧಿಗಳು ಕೂಡ ಎಂಬತ್ತು ನಿಮಿಷಗಳ ಅವಧಿಯನ್ನು ಒಳಗೊಂಡಿರುತ್ತೆ. ಸೊ ಮೊದಲನೇ ಅವಧಿ ಅದು ಕೂಡ ಹತ್ತು ಹತ್ತರಿಂದ ಪ್ರಾರಂಭ ಆಗುತ್ತೆ, ಕನ್ನಡ ಅವಧಿಯಾಗಿರುತ್ತೆ. ಮೊದಲನೇ ಅವಧಿ ಕನ್ನಡ ಅವಧಿಯಾಗಿರುತ್ತೆ, ಸೋಮವಾರದಿಂದ ಶುಕ್ರವಾರದವರೆಗೂ. ನೆಕ್ಸ್ಟು ಅಲ್ಲಿ ಹನ್ನೊಂದು ಮೂವತ್ತರಿಂದ ಹನ್ನೊಂದು ನಲವತ್ತಕ್ಕೆ ಏನಾಗುತ್ತೆ ಅಂದರೆ ಅಲ್ಪ ವಿರಾಮ ಇರುತ್ತೆ. ಇನ್ನು ಎರಡನೇ ಎಂಬತ್ತು ನಿಮಿಷದ ಅವಧಿ ಗಣಿತ ವಿಷಯದ್ದಾಗಿರುತ್ತದೆ. ಸೊ ಇಲ್ಲಿ ಕನ್ನಡ ಅವಧಿಯಲ್ಲಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವಂಥ ಸೇತು ಬಂಧ ಎಂಬ ಶೀರ್ಷಿಕೆ ಅಡಿಯಲ್ಲಿ ಕೊಟ್ಟಿರುವಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾ ಹೋಗ್ತಾರೆ. ಇದನ್ನು ಕಲಿಕಾ ಏಣಿಯನ್ನು ನೋಡಿಕೊಂಡು ನೀವು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಮಧ್ಯಾಹ್ನ ಒಂದು ಗಂಟೆಯಿಂದ ಒಂದು ನಲವತ್ತಕ್ಕೆ ಎಲ್ರಿಗೂ ಕಾಮನ್ನಾಗಿ ಬಿಸಿಯೂಟದ ಅವಧಿ ಇರುತ್ತೆ. ಇನ್ನು ಮಧ್ಯಾಹ್ನದ ಮೊದಲನೇ ಅವಧಿ ಅಂದರೆ ಮೂರನೇ ಅವಧಿ ಒಂದು ನಲವತ್ತರಿಂದ ಪ್ರಾರಂಭವಾಗಿ ಮೂರು ಗಂಟೆವರೆಗೂ ಇರುತ್ತೆ. ಇದು ಎಂಬತ್ತು ನಿಮಿಷದ ಅವಧಿ. ಇಲ್ಲಿ ಪರಿಸರ ಅಧ್ಯಯನ ಕೊಟ್ಟಿದ್ದಾರೆ. ನೀವು ಆದಷ್ಟು ಇಂಗ್ಲೀಷ್ ಅಂದರೆ ಇ ಎನ್ ಕೆ ಅವಧಿಯನ್ನು ಇಲ್ಲಿಗೆ ಹಾಕ್ಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ. ಸೊ ಇ ಎನ್ ಕೆ ಇಂಗ್ಲೀಷ್ಗೆ ನಾವು ಜಾಸ್ತಿ ಹೆಚ್ಚು ಒತ್ತನ್ನು ಕೊಡ್ತಾ ಇರೋದ್ರಿಂದ ಮಧ್ಯಾಹ್ನದ ಮೊದಲನೇ ಅವಧಿಯನ್ನು ನೀವು ಇ ಎನ್ ಕೆ ಅವಧಿಯನ್ನಾಗಿ ನಿರ್ವಹಣೆ ಮಾಡಿಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ಮಕ್ಕಳಿಗೂ ಸ್ವಲ್ಪ ಊಟ ಮಾಡ್ಕೊಂಡು ಬಂದಿರ್ತಾರೆ, ಸ್ವಲ್ಪ ಫ್ರೆಶ್ ಅನ್ನಿಸ್ತಾ ಇರ್ತಾರೆ. ಹಾಗಾಗಿ ಇ ಎನ್ ಕೆಗೆ ನೀವು ಈ ಅವಧಿಯನ್ನು ಮೀಸಲಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನೊಂದು ಕಾರಣ ಏನಂದರೆ, ಇಲ್ಲಿ ಮಧ್ಯದಲ್ಲಿ ರೇಡಿಯೋ ಪಾಠ ಏನಾದ್ರು ಬಂತು ಅಂದರೆ ನಮಗೆ ಇಂಗ್ಲೀಷ್ ಅವಧಿಯ ಜೊತೆಗೆ ರೇಡಿಯೋ ಪಾಠವನ್ನು ನಿರ್ವಹಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಇಂಗ್ಲೀಷ್ ಅವಧಿಗೆ ಅಂದರೆ ಇ ಎನ್ ಕೆಗೆ ಸ್ವಲ್ಪ ಹೊಡೆತ ಬೀಳುತ್ತೆ. ಹಾಗಾಗಿ ನಾವು ಆರೋಗ್ಯ ಮತ್ತು ಪರಿಸರದಲ್ಲಿ ಚಟುವಟಿಕೆಗಳು ಸಿಂಪಲ್ ಆಗಿರೋದ್ರಿಂದ ನಾಲ್ಕನೇ ಅವಧಿಗೆ ನಾವು ಆರೋಗ್ಯ ಪರಿಸರದ ಒಂದು ಅವಧಿಯನ್ನು ನಿರ್ವಹಣೆ ಮಾಡಿಕೊಂಡ್ರೆ ಉತ್ತಮವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದು ನಿಮ್ಮ ವಿವೇಚನೆಗೆ ಬಿಟ್ಟದ್ದಾಗಿರುತ್ತೆ. ಸೊ ನಾಲ್ಕನೇ ಅವಧಿಯನ್ನು ಪರಿಸರ ಅಧ್ಯಯನ, ಆರೋಗ್ಯ ಮತ್ತು ಪರಿಸರ ಅಂತೇಳಿ ಅವಧಿ ಮಾಡಿಕೊಂಡ್ರೆ, ಮೂರನೇ ಅವಧಿಯನ್ನು ಇ ಎನ್ ಕೆ ಅವಧಿಯನ್ನಾಗಿ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ರೀತಿಯಲ್ಲಿ ನಾವೇನು ಮಾಡಬೇಕಾಗತ್ತೆ, ಸೋಮವಾರದಿಂದ ಶುಕ್ರವಾರದವರೆಗೂ ಕೂಡ ಅವಧಿಗಳನ್ನು ಹಂಚಿಕೆ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಶನಿವಾರದ ಅವಧಿಯಲ್ಲಿ ಕೂಡ ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಅಲ್ಲಿ ಸಾಮೂಹಿಕ ವ್ಯಾಯಾಮ ಇರುತ್ತೆ. ಅಲ್ಲಿ ಇನ್ನು ನಾಲ್ಕು ಅವಧಿಗಳು ಸಿಗುತ್ತೆ. ಅದರಲ್ಲಿ ಮೊದಲನೇ ಅವಧಿ ಸಾಮೂಹಿಕ ವ್ಯಾಯಾಮ ಇರ್ಬೋದು, ಎರಡನೇ ಅವಧಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ, ನಂತರ ಭೋಜನ ವಿರಾಮ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಅವಧಿಯನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ, ಇಲ್ಲೂ ಕೂಡ ಎಂಬತ್ತು ನಿಮಿಷಗಳ ಅವಧಿಯನ್ನಾಗಿ ನಿಗದಿಪಡಿಸಲಾಗಿದೆ ಶನಿವಾರದಲ್ಲೂ ಕೂಡ. ಸೊ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ. ಈಗಾಗಲೇ ನಾನು ಆಗಲೇ ಹೇಳಿದಿರೋ ಹಾಗೆ ಒಂದನೇ ತರಗತಿ ಮಕ್ಕಳು ವಿದ್ಯಾಪ್ರವೇಶ ಚಟುವಟಿಕೆಯಲ್ಲಿ ತೊಡಗಿರ್ತಾರೆ. ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಈಗಾಗಲೇ ಶಾಲಾ ವಾತಾವರಣಕ್ಕೆ ಹೊಂದ್ಕೊಂಡಿರೋದ್ರಿಂದ ಫಸ್ಟು ಅವ್ರಿಗೆ ಸೇತುಬಂಧ ಅಭ್ಯಾಸ ಪುಸ್ತಕದಲ್ಲಿರುವಂಥ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನ ಮಾಡಿ, ತದನಂತರ ವಿದ್ಯಾ ವಿದ್ಯಾಪ್ರವೇಶದ ಮಕ್ಕಳ ಜೊತೆ ನಾವೇನು ಮಾಡಬೇಕಾಗತ್ತೆ, ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಸಹಕಾರಿ ಸಹಕಾರವನ್ನು ನೀಡಬೇಕಾಗತ್ತೆ. ಯಾಕೆಂದರೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಹಿಂದಿನ ತರಗತಿಯಲ್ಲಿ ಕಲ್ತಿರುವಂಥ ವಿಷಯಗಳೇ ಆಗಿರೋದ್ರಿಂದ ಸ್ವಲ್ಪ ರಿಲೇಟೆಡ್ ಇರುತ್ತೆ, ಮಕ್ಕಳಿಗೂ ಸ್ವಲ್ಪ ನೆನಪಿನ ನೆನಪಲ್ಲಿರುತ್ತೆ. ಸೊ ಅವುಗಳ ಬಗ್ಗೆ ಪುನಃ ಸ್ವಲ್ಪ ಪುನರಾವರ್ತನೆ ಮಾಡುವಂಥ ಚಟುವಟಿಕೆ ಆಗಿರೋದ್ರಿಂದ ನಾವು ಅತಿ ಹೆಚ್ಚು ಒಂದನೇ ತರಗತಿ ಮಕ್ಕಳಿಗೆ ಒತ್ತನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಲ್ಲಿ ಚೆನ್ನಾಗಿ ಓದುವಂಥ ಮಕ್ಕಳನ್ನು ಸ್ವಲ್ಪ ಡಲ್ಲಿರುವಂಥ ಮಕ್ಕಳ ಜೊತೆಗೆ ಟ್ಯಾಗ್ ಮಾಡಿ ನಾವು ಅಲ್ಲಿ ಕಲಿಕೆಗೆ ತೊಡಗಿಕೊಳ್ಳುವಂತೆ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ನಲಿಕಲಿಯಲ್ಲಿ ನೀವು ನೋಡಿರೋ ಹಾಗೆ ಸಪ್ರೇಟಾಗಿ ಗುಂಪು ಚಲನೆ, ಅದೆಲ್ಲ ಗುಂಪು ತಟ್ಟೆಗಳು ಇರೋದಿಲ್ಲ ಸೇತುಬಂಧದಲ್ಲಿ. ಅದು ಕಾಮನ್ ಆಗಿ ಎರಡನೇ ತರಗತಿಗೆ ಒಂದು ಗುಂಪು, ಮೂರನೇ ತರಗತಿಗೆ ಒಂದು ಗುಂಪು ಮಾಡಿ ನೀವೇನು ಮಾಡ್ಬೋದು, ಹೇಳ್ಕೊಡ್ಬೋದು. ಇನ್ನು ಒಂದನೇ ತರಗತಿ ಮಕ್ಳಿಗೆ ಸಪ್ರೇಟಾಗಿ ಇರ್ತಾರೆ. ಸೊ ಈ ರೀತಿಯಲ್ಲಿ ನಾವು ಸೇತುಬಂಧ ತರಗತಿಗಳನ್ನು ಮತ್ತು ವಿದ್ಯಾಪ್ರವೇಶ ತರಗತಿಯನ್ನು ಒಟ್ಟಾಗೆ ಒಂದೇ ರೂಮಿನಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಸಪ್ರೇಟಾಗಿ ಯಾವುದೇ ಕಾರಣಕ್ಕೂ ವಿದ್ಯಾಪ್ರವೇಶಕ್ಕೆ ಬೇರೆ ಒಂದು ತರಗತಿ ಕೊಠಡಿ ಮತ್ತು ನಲಿಕಲಿಗೆ ಬೇರೆ ಕೊಠಡಿಯನ್ನು ನಿರ್ವಹಣೆ ಮಾಡೋದ್ರ ಬದಲಾಗಿ ಒಂದೇ ಕೊಠಡಿಯಲ್ಲಿ ಮೂರು ತರಗತಿಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಈಗ ನಲಿಕಲಿ ಘಟಕಗಳಲ್ಲಿ ಎರಡು ಮತ್ತು ಮೂರನೇ ತರಗತಿಯ ಮಕ್ಕಳಿಗೆ ಜೂನ್ ಒಂದರಿಂದ ಜೂನ್ ಮೂವತ್ತರವರೆಗೆ, ಅಂದರೆ ಒಂದು ತಿಂಗಳ ಏನು ರಜಾ ದಿನಗಳನ್ನು ಹೊರತುಪಡಿಸಿ ಉಳಿದಂತಹ ಬೋಧನಾ ಅವಧಿಗಳಲ್ಲಿ ನಾವು ಸೇತುಬಂಧ ಕಾರ್ಯಕ್ರಮನ ಅನುಷ್ಠಾನಗೊಳಿಸಬೇಕಾಗತ್ತೆ. ಇಲ್ಲಿ ಮಕ್ಕಳಿಗೆ ನೀಡಿ ವಿತರಿಸಿರುವಂತಹ ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳೇನಿದೆ ಅದರಲ್ಲಿ ಭಾಗ ಒಂದು, ಭಾಗ ಎರಡು ಅಂತ ಮಾಡಿದ್ದಾರೆ ಈ ಸರಿ. ಸೊ ಭಾಗ ಒಂದರಲ್ಲಿ ಯಾ ಏನು ಕನ್ನಡ, ಗಣಿತ, ಪರಿಸರ ಅಧ್ಯಯನ ಅಥವಾ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಗಳನ್ನು ನೀಡಲಾಗಿದೆ. ಆ ಸೇತುಬಂಧ ಚಟುವಟಿಕೆಗಳನ್ನು ಇಲ್ಲಿ ನಾವು ಕಲಿಸ್ಕೊಡ್ಬೇಕಾಗತ್ತೆ. ಸುಗಮಕಾರರಿಗೆ ಇಲ್ಲಿ ಅಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಸೂಚನೆಗಳನ್ನು ಅನುಸರಿಸಿ ನಾವು ಸದರಿ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ನಿರ್ವಹಣೆ ಮಾಡಬೇಕಿರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ನಾನು ಕಳೆದ ವರ್ಷವೂ ಕೂಡ ವಿಡಿಯೋಗಳನ್ನು ಹಾಕಿದ್ದೆ. ಅಂದರೆ ವಿದ್ಯಾಪ್ರವೇಶ ಪ್ಲಸ್ ಸೇತುಬಂಧ ಚಟುವಟಿಕೆಗಳು ಎರಡು ಮತ್ತು ಮೂರನೇ ತರಗತಿಗೆ ಯಾವ ರೀತಿ ಒಟ್ಟಾಗಿ ನಿರ್ವಹಣೆ ಮಾಡ್ತೀವಿ ಅನ್ನೋದನ್ನು ಪ್ರಾಯೋಗಿಕ ತರಗತಿಗಳನ್ನ ಕೂಡ ನಾನು ಹಾಕಿದ್ದೆ. ಈ ಬಾರಿಯೂ ಕೂಡ ನಾನು ನಿಮಗೆ ಅದೇ ರೀತಿಯಲ್ಲಿ ತರಗತಿ ನಿರ್ವಹಣೆಯ ಒಂದು ವಿಡಿಯೋಗಳನ್ನ ಪ್ರತಿದಿನ ಬಿಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಒಂದು ಹಾರೈಕೆ ಯಾವಾಗಲೂ ಸದಾ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಏನಾದ್ರು ಗೊಂದಲಗಳಿದ್ದರೆ ಇನ್ನೊಮ್ಮೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಟ್ರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಅವುಗಳಿಗೆ ಆದಷ್ಟು ಮಟ್ಟಿಗೆ ಪರಿಹಾರಗಳನ್ನು ನೀಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.